Hi hello guys, welcome back to my new video. ಇವತ್ತೇನು ಟಾಪಿಕ್ ಅಂದರೆ ಅಕ್ಕಿಲಿ ಕಳ್ಳಿ ಹೆಂಗೆ ಹೊಡ್ಕೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರು ಮೊದಲನೇ ಸರಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ನಲ್ಲಿ ಬರುತ್ತೆ. ಆಗ ಬೇಗ ಬೇಗ ವೀಡಿಯೋಗಳು ನೋಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಈಗ ಬನ್ನಿ, ಈಗ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋದ ಒಂದೊಂದಾಗೇನೆ. ನೋಡಿ, ಎಲ್ಲ ಫುಲ್ ಪ್ಯಾಕಲ್ಲ ಆಗೈತೆ. ಹ್ಮ್ ನೋಡಿ, ಈಗ ಫಸ್ಟು ರೇಗ್ದಾರ್ನ ತಗೊಂಡೋಗಿ ಆಚೆ ಬಿಡೋದ, ಆಮೇಲೆ ಮಕ್ಷಿ ಬಿಡೋದ. ಇಲ್ಲ ಅಂದ್ರೆ ಮಕ್ಷಿ ಹಂಗೆ ಎದ್ದು ಹೊಂಟೋಗ್ಬಿಡ್ ಮೇಲಕ್ಕೆ. ಹ್ಮ್ ಇನ್ನ ಆಮೇಲೆ ಇವಾಗ ಇದೊಂದು ಇಲ್ಲೇ ಬಿಟ್ಟಿದ್ದೀನಿ, ಪಿಕ್ಕೆ ಹಾಕೋರ ಆಮೇಲೆ ಎತ್ತಿ ಎತ್ತಿ ಹಾಕೋದ ಅಂತ. ನೀವೆಲ್ಲ ಇಲ್ಲೇ ಇಲ್ಲೇ ಬಿಡೋದ ಅಂತ, ಯಾಕಂದ್ರೆ ಇವಾಗ ಸಿಂಗಲ್ ಇದ್ದೇವಲ್ಲ, ಅಷ್ಟೊಂದು ಏನಿದೆ ಗಲೀಜು ಮಾಡಲ್ಲ ಅಂತ. ಏಂದ್ರೆ ಬೇಗ ಬೇಗ ಇದು ಹಿಂಗೆ ಇಲ್ಲಿಂದನೇ ಆರ್ಸದ. ಅಯ್ಯೋ, ಇದು ಎಷ್ಟು, ಇದು ಆಗ್ಲೇ ಫುಲ್ ರೆಕ್ಕೆ ಬರ್ತೈತೆ ನೋಡಿ. ಬಾಗ್ಲ ಹಾಕೋಬಿಡೋದ ಬನ್ನಿ ಎಲ್ಲಾನು. ಇದೇನು ಮಣ್ಣು ತಿಂತೈತೆ, ತಿನ್ಲಿ. ಹಂಗೆ ಇವತ್ತೇನು ಟಾಪಿಕ್ ಅಂತ ಹೇಳಿದ್ರೆ, ಕಮೆಂಟ್ ಮಾಡಿದ್ರಿ ಸ್ವಲ್ಪ ಜನ, ಒಬ್ಬ ಕಮೆಂಟ್ ಹಾಕಿದ್ರು ಕಳ್ಳಿನ ಹೆಂಗೆ ಕಂಡುಹಿಡಿಯೋದು ಅಂತ. ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದು ಯಾವ ದೊಡ್ಡ ಹಕ್ಕಿಲ್ ಅಷ್ಟೊಂದು ನಮಗೆ ನೀಟಾಗಿ ಜಾಸ್ತಿ ಗೊತ್ತಾಗಲ್ಲ. ಈಗ ಇದ್ರ ಮಕ್ಷಿ ಇದು ಬ ಧೂಮ ಮತ್ತು ಇದ್ರಲ್ಲಿ ಗೊತ್ತಾಗುತ್ತೆ. ಅದು ನಿಮಗೆ ಹೇಳ್ಕೊಡ್ತೀನಿ ಹೆಂಗೆ ಕಂಡುಹಿಡಿಯೋದು ಅಂತೆಲ್ಲ. ಆಮೇಲೆ ದೊಡ್ಡ ಹಕ್ಕಿ ಹೆಂಗೆ ಕಂಡುಹಿಡಿಯೋದು ಅಂತಲೂ ಹೇಳ್ಕೊಡ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ ಐಪ್ ಅಂತ ಇರೋದನ್ನ ಅದನ್ನು ಒತ್ತಿ ಬಟನ್ನು, ಸ್ವಲ್ಪ ಅಕೌಂಟ್ ಗ್ರೋ ಆಗುತ್ತೆ ಫ್ರೆಂಡ್ಸ್. ಈಗ ಇದು ಮಕ್ಷಿನ ಇಟ್ಕೊಂತೀನಿ, ಇದು ಇಲ್ಲಿ ಮೇಲ್ ಮೇಲ್ ಬಂದ್ಬಿಟ್ಟಿದ್ಯಲ್ಲ ಅದಕ್ಕೆ ಇರಿ. ಸೊ ಫ್ರೆಂಡ್ಸ್, ಈಗ ಮಕ್ಷಿನ ಇಟ್ಕೊಂಡಿದ್ದೀನಿ ನೋಡಿ. ಇದ್ರಲ್ಲಿ ಫುಲ್ಲು ರೆಕ್ಕೆ ಬಂದೈತೆ, ರೆಕ್ಕೆ ಬಂದೈತೆ ನೋಡಿ. ಇಲ್ಲಿ ಇಲ್ಲಿ ಟೂಬ್ ಉದ್ರ ಐತೆ. ಇದು ಎಷ್ಟನೇ ಕಳ್ಳಿ ಅಂದ್ರೆ ಮೂರನೇ ದಸ್ತ ಆಗೈತೆ. ಇದ್ರಲ್ಲಿ ಇನ್ನ ಈ ಕಡೆ ಸೈಡು ಈಗ ಇನ್ನ ಉದುರಿಸ್ಕೊಂಡು ಇಲ್ಲಿ ನೋಡಿ ಹೊಸ ಟೂಬ್ ಬರ್ತೈತೆ ನೋಡಿ. ಈಗ ಟೂಬ್ ಬರ್ತಿರೋದು. ಹಂಗೆ ಇನ್ನೊಂದು ಹಂಗೆ ಇದೆ, ಇನ್ನೊಂದು ತೂಮದಲ್ಲಿ ಐತಲ್ಲ, ಅದು ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಈಗ ತೂಮ ಇಟ್ಕೊಂಡಿದ್ದೀನಿ ನೋಡಿ. ಇದು ಎರಡನೇ ದಸ್ತ ಆಗಿ ಆ ಮೂರನೇ ಕಳ್ಳಿ ಉದುರಿಸ್ಕೊಂಡೈತೆ. ಹೆಂಗೆ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ಟೂಬ್ ಕಾಣಿಸ್ತಿದ್ಯಾ? ಇವೆರಡು ಇವೆರಡು ಇದು ರೆಕ್ಕೆದು ಅದನ್ನೇ. ಆಮೇಲೆ ಈ ಕಡೆ ಸೈಡ್ ನೋಡಂಗಿದ್ರೆ ನೋಡಿ, ಈ ಕಡೆ ಈ ರೆಕ್ಕೆ ಈ ರೆಕ್ಕೆ ಇದಾಗೈತೆ ಬೆಳ್ ಬರ್ತಾ ಇರೋದು. ಇದು ಎಷ್ಟನೇ ಕಳ್ಳಿ ಅಂದ್ರೆ ಎರಡನೇ ಕಳ್ಳಿ ಆಗಿ ನಾಲ್ಕನೇ ಇದು ದಸ್ತ, ಎರಡ್ ಎರಡನೇ ದಸ್ತ ಆಗಿ ಮೂರ್ ಕಳ್ಳಿ ಉದ್ರಿಸೈತೆ. ಹಂಗೆ ಇಷ್ಟೇ ಹುಡ್ಕೋದು. ಹಿಂಗೆ ದೊಡ್ಡ ಹಕ್ಕಿಲಿ ಹೆಂಗೆ ಕಂಡಿಡಿಯ, ದೊಡ್ಡ ಹಕ್ಕಿಲಿ ಕಂಡಿಡಿಯಕ್ ಆಗಲ್ಲ, ಯಾಕಂದ್ರೆ ರೆಕ್ಕೆ ಹೊಡೆದಿರ್ತೀವಲ್ಲ, ಅದ್ರಲ್ಲಿ ನೀಟಾಗಿ ಗೊತ್ತಾಗಲ್ಲ. ಅದ್ರಲ್ಲೂ ಹಂಗೆ ಒಂದೊಂದು ರೆಕ್ಕೆಗಳು ಉದುರಿಸ್ಕೊಂಡು ಉದುರಿಸ್ಕೊಂಡ್ ಬರ್ತಾ ಇರುತ್ತೆ. ಹಂಗೆ ಏನಾರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಂಗೆ ಐಪ್ ಐಪ್ ಬಟನ್ ಒತ್ತಿ. ಏನಾರ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ. Thank you for watching this video guys, bye.